ॐ श्री राघवेन्द्राय नमः।
ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ನರಸಿಂಹೋಖಿಲಾಜ್ಞಾನಃ ಮತದ್ವಾಂತ ದಿವಾಕರಃ ಜಯತಿ ಅಮಿತ ಸುಜ್ಞಾನ ಸುಖ ಶಕ್ತಿ ಪಯೋನಿಧಿ. ಚಿತ್ರೈ ಪದೇಶ ಗಂಭೀರೈಃ ವಾಕ್ಯೈ ಮಾನೇಯ ಖಂಡಿತೈ ಗುರುಭಾವ ಜಯಂತಿ ಪಾತ ಶ್ರೀ ಜಯತೀರ್ಥವಾಕ್ ಅರ್ಥಿಕಲ್ಪಿತ ಕಲ್ಪೋಯಂ ಪ್ರತ್ಯಕ್ಷ ಗಜಕೇಸರಿ ವ್ಯಾಸತೀರ್ಥ ಗುರುರ್ಭೂಯ ತಸ್ಮದಿಷ್ಟಾರ ಸಿದ್ಧೇ ತಪೋವಿದ್ಯೆ ವಿರಕ್ತ್ಯಾದಿ ಸದ್ಗುಣೋಗಾಕರಹರಂ ವಾದಿರಾಜ ಗುರುರ್ವಂದೇ ಹಯಗ್ರೀವ ಪದಾಶ್ರಯಾನ್ ಪೂಜ್ಯಾಯ ರಾಘವೇಂದ್ರಾಯ ಸತ್ಯ ಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೆ. ನಮ್ಮ ಕ್ಷೇತ್ರಾಭಿಮಾನಿ ದೇವತೆ ಆಗಿರ್ತಕ್ಕಂಥ ಜ್ವಾಲಾ ಭೌರವ ವೈದ್ಯ ಲಕ್ಷ್ಮೀ ನರಸಿಂಹದೇವರು, ನವ ನರಸಿಂಹದೇವರು, ಮುಖ್ಯ ಪ್ರಾಣ ದೇವರು, ರಾಘವೇಂದ್ರ ಸ್ವಾಮಿಗಳ ಮೃತಿಕಾ brundavana ವಿಜೇಂದ್ರ ತೀರ್ಥರು, ಜಯತೀರ್ಥರು, Rayaru ಮೂರೂ ಮೃತ್ತಿಕೆ ಇರ್ತಕ್ಕಂಥ 48 ಸಾಲಿಗ್ರಾಮ ಇರ್ತಕ್ಕಂಥ ಇಂಥ ಕ್ಷೇತ್ರದಲ್ಲಿ ನಮ್ಮ ನಿಮ್ಮ ಗುರುಗಳಾಗಿರ್ತಕ್ಕಂಥ ರಾಘವೇಂದ್ರ ಸ್ವಾಮಿಗಳು ಪ್ರತಿಯೊಬ್ಬರನ್ನು ಉದ್ಧಾರ ಮಾಡಲಿ ಅಂತೇಳಿ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ತಾ, ರಾಘವೇಂದ್ರ ಸ್ವಾಮಿಗಳ ಅವತಾರದಲ್ಲಿ ವಿಶೇಷವಾಗಿ ಅವತಾರಗಳು ಮಾಡಿದ್ದಾರಲ್ಲ, ಆ ಅವತಾರದಲ್ಲಿ ಬಹಳ ವಿಶೇಷವಾಗಿ ಏನ್ ಮಾಡಿದ್ದಾರೆ ಅಂತ ಹೇಳಿದ್ದಾರೆ ಭಗವಂತ ನಮ್ಮ ಗುರುಗಳು. ಅದಕ್ಕೆ ವಿಶೇಷವಾಗಿ ಏನಪ್ಪಾ ಅಂತಂದ್ರೆ, ಅವರು ಕೃತಯುಗ, ತ್ರೇತಾಯುಗ, ದ್ವಾಪರ, ಕಲಿ 4 ಯುಗದಲ್ಲೂ ವಿಶೇಷವಾಗಿ ರಾಘವೇಂದ್ರ ಸ್ವಾಮಿಗಳು ಅವತಾರವನ್ನು ಮಾಡಿದ್ದಾರೆ. ಇವತ್ತು ನರಸಿಂಹ ಜಯಂತಿ ಬಂತು. ನರಸಿಂಹ ಜಯಂತಿಯಲ್ಲಿ ವಿಶೇಷವಾಗಿ ಏನಪ್ಪಾ ಅಂತ ಹೇಳಿದ್ರೆ, ಈ ನರಸಿಂಹದೇವರ ಅವತಾರ ಮಾಡಿದ್ದೇ ಪ್ರಹ್ಲಾದ ರಾಜನಿಗೋಸ್ಕರ. ಆ ಪ್ರಹ್ಲಾದ ರಾಜರು ಯಾರು? ಮೊದಲನೇ ಅವತಾರ ಬಂದು ಶಂಕುಕರ್ಣ. ಆ ಶಂಕುಕರ್ಣ ಏನ್ ಮಾಡ್ತಾ ಇದ್ದ? ಬ್ರಹ್ಮದೇವರಿಗೆ ಪ್ರತಿದಿನ ತುಳಸಿಯನ್ನ ಬಿಡಿಸ್ಕೊಂಡು ಹೋಗಿ ಅವರ ದೇವರ ಪೂಜೆಗೋಸ್ಕರ ಕೊಡ್ತಿದ್ದ. ಆ ಬ್ರಹ್ಮದೇವರು ವಿಶೇಷವಾಗಿ ಆ ಪೂಜೆಯನ್ನ ಮಾಡ್ತಾ ಇದ್ದಾರೆ, ಪ್ರತಿದಿನ ನಡೀತಾ ಇದೆ. 9 ಅವತಾರ ನರಸಿಂಹದೇವ ವಿಶೇಷವಾಗಿ ದಶಾವತಾರವನ್ನು ಪೂಜೆ ಮಾಡ್ತಾರೆ ಬ್ರಹ್ಮದೇವರು. 9 ಮತ್ಸ್ಯ, ಕೂರ್ಮ, ವರಾಹ, ನಾರಸಿಂಹ, ಭಾರ್ಗವ, ಈ 10 ದಶಾವತಾರಗಳನ್ನು ಪೂಜೆ ಮಾಡ್ತಾ ಇರ್ತಾರೆ ಅವರು. ಒಂದೊಂದು ತುಳಸಿ ಹೂವು ಆಗ್ತಾ ಇದ್ದಾಗ ಆ ದೇವರ ಅವತಾರವನ್ನು ಮಾಡ್ತಾನೇ ಇರ್ತಾರಂತೆ. ಅದಕ್ಕೋಸ್ಕರವಾಗಿ ಆ ಪೂಜೆಯನ್ನ ಮಾಡ್ತಾ ಇದ್ದಾರೆ. ಒಂದಾನೊಂದು ದಿವಸ ವಿಶೇಷವಾಗಿ ಬ್ರಹ್ಮದೇವರ ಪೂಜೆಯನ್ನು ಮಾಡ್ತಾ ಇದ್ದಾಗ ಶಂಕುಕರ್ಣ ಒಂದೇ ಒಂದು ನಿಮಿಷ ಲೇಟ್ ಆಗಿದ್ದಕ್ಕೋಸ್ಕರವಾಗಿ ಶಾಪವನ್ನು ಕೊಟ್ಟಿದ್ದಾರೆ. ಯಾರು? ಬ್ರಹ್ಮದೇವರು. ಆಗ ಆ ಬ್ರಹ್ಮದೇವರು ಶಾಪ ಕೊಟ್ಟಾಗ ಜಯ ವಿಜಯ ಅಂತಕ್ಕಂಥ ಅವರ ಗರ್ಭದಲ್ಲಿ, ರಾಕ್ಷಸನ ಗರ್ಭದಲ್ಲಿ ಅವರು ಜನನವನ್ನು ಮಾಡಿದ್ದಾರೆ. ಆಗ ಪ್ರಹ್ಲಾದರಾಜರಾಗಿ ಅವತಾರವನ್ನು ಮಾಡಿ ಆ ರಾಕ್ಷಸನನ್ನ ಸಂಹಾರ ಮಾಡೋಕ್ಕೋಸ್ಕರವಾಗಿ ಭಗವಂತನ ಒಂದು ಸ್ಮರಣೆಯ ಮಾಡಿಕೊಂಡು ಗುರುಗಳ ಒಂದು ಅನುಗ್ರಹದಿಂದ, ಮಧ್ವರಾಯರ ಅನುಗ್ರಹದಿಂದ, ವಾಯುದೇವರ ಅನುಗ್ರಹದಿಂದ ಅವತಾರವನ್ನು ಮಾಡಿ ಪ್ರಹ್ಲಾದರಾಜರಾಗಿ ಧ್ಯಾನವನ್ನು ಮಾಡ್ತಾ ಇದ್ದಾರೆ. ಆ ಮಾಡ್ತಾ ಇದ್ದಾಗ ನಾರದರು ಬಂದು ಪ್ರಹ್ಲಾದರಾಜರಿಗೆ ಉಪದೇಶವನ್ನು ಮಾಡ್ತಾ ಇದ್ರಂತೆ. ಹಾಗೆ ತಾಯಿ ಗರ್ಭದಲ್ಲಿರ್ಬೇಕಾದ್ರೆ ಪ್ರಹ್ಲಾದರಾಜರು ಅವರ ತಾಯಿ ಗರ್ಭದಲ್ಲಿದ್ದಾಗ ಭಾಗವತ, ಭಾರತ, ರಾಮಾಯಣ ಎಲ್ಲವನ್ನು ವಿಶೇಷವಾಗಿ ಅವರಿಗೆ ಪಾಠವನ್ನು ಮಾಡ್ತಿದ್ರು. ಆ ತಾಯಿ ಗರ್ಭದಲ್ಲಿರ್ತಕ್ಕಂಥ ಒಂದು ಈ ಪ್ರಹ್ಲಾದರಾಜರು ಪ್ರತಿದಿನ ತಲೆ ಆಡಿಸೋರಂತೆ, ಹೌದಾ ಹೌದಾ, ಈ ತರ ಈ ತರ ಈ ತರ ಅಂತ. ಅಂತ ಮಹಾನುಭಾವರು ಪ್ರಹ್ಲಾದರಾಜರು. ಅಂತ ರಾಜರ ವಿಶೇಷವಾಗಿರ್ತಕ್ಕಂಥ ಅವನ ಸಂಹಾರ ಆಗಬೇಕು, ರಾಕ್ಷಸನ ಸಂಹಾರ ಮಾಡೋಕ್ಕೋಸ್ಕರವಾಗಿ ನರಸಿಂಹದೇವರನ್ನ ಉಪವಾಸನೆ ಮಾಡಿ ಎಲ್ಲಿದ್ರೆ ನೀನು ನಾರಾಯಣ ಅಂತ ಕೇಳಿದ. ಅವನು ವಿಶೇಷವಾಗಿ ಕಂಬವನ್ನು ತೋರಿಸಿದ್ದಾರೆ. ಹಾಗೆ ಎಂಥ ಕಂಬ ಅದು? ವಜ್ರ ಕಂಬವನ್ನು ನೋಡುತ್ತಿದ್ದಾನೆ ಭಗವಂತ. ಅವನು ವಿಶೇಷವಾಗಿ ರಾಕ್ಷಸ ವಜ್ರ ಕಂಬವನ್ನು ಕೇಳಿದ್ದಾನೆ ಅವರಪ್ಪ, ಈ ಕಂಬದಲ್ಲಿ ಇದನ್ನೇನೋ ಹರಿ ಅಂತಾರಂತೆ. ಅದಕ್ಕೋಸ್ಕರವಾಗಿ ಈ ಯಾವ ಕಂಬವಾಗಿರಲಿ ಅಲ್ಲಿ ಇಲ್ಲಿ ಅಂತೇನಿಲ್ಲಪ್ಪ ಭಗವಂತ, ನೀನು ಎಲ್ಲ ನೋಡಿದರೆ ಅದು ಭಗವಂತ ಇದ್ದಾನೆ. ಆ ಭಗವಂತ ಎಲ್ಲಿ ಕಳೆದು ನೋಡಿ ಬರ್ತಾನೆ ಎಂದಾಗ ಗದೆಯನ್ನು ತೆಗೆದುಕೊಂಡು ಆ ವಿಶೇಷವಾಗಿರ್ತಕ್ಕಂಥ ಆ ಕಂಬವನ್ನ ಜೋರಾಗಿ ಹೊಡೆದಿದ್ದಾನೆ. ಹೊಡೆದಾಗ ಪಾಂತಸ್ಮಾನ್ ಪುರುಹೂತ ವೈರಿಬಲವನ್ ಮಾತಂಗ ಮಾತೆದ್ಘಟ ಕುಂಭೋಚ್ಚಾದಿ ವಿಪಾಟನಾದಿ ಕಪಟ ಪ್ರತ್ಯೇಕ ವಜ್ರಾಗಿತಾ ಶ್ರೀಮತ್ಕಂಠೀರವಸ್ಯ ಪ್ರತಸುನಕರ ಧಾರಿತಾರಾತಿ ದೂರ ಪ್ರದ್ಭಸ್ಪದ್ವಾಂತ ಶಾಂತ ಪ್ರವಿತತ ಮನಸಾ ಭಾವಿತಾನಾಗಿ ವೃಂದೈ ಲಕ್ಷ್ಮೀಕಾಂತ ಸಮಂತತೋಪಿ ಕಲಯನ್ ದೇವೇಶು ತುಸ್ತೆ ಸಮಂ ಪಶ್ಯಾಮುತ್ತಮ ವಸ್ತು ದೂರತರತೋ ಅಪಾಸ್ತಮೃತೋ ಯೋಷ್ಟಮಃ ಯದ್ರೋಷೋತ್ಕರ ದಕ್ಷಿಣೇತ್ರ ಗುಳಿದ ಪ್ರಾಂತೋತಿತಾಗ್ನೇ ಸ್ಫುರತೆ ಕಜ್ಜೋತೋಪಮ ವಿಶ್ವಲಿಂಗ ವಜಿತಾ ಬ್ರಹ್ಮೇಶ ಶಕ್ರೋತ್ಕರಾ. ನರಸಿಂಹದೇವರನ್ನ ವಿಶೇಷವಾಗಿ ಪ್ರಾರ್ಥನೆಯನ್ನು ಮಾಡಿದ್ದಾರಂತೆ. ಮಾಡಿದಾಗ ಆ ಕಂಬಕ್ಕೆ ಒಡೆಯಬೇಕು. ನರಸಿಂಹದೇವರು ಉಗ್ರ ರೂಪದಂತೆ ತಾಳಿ ಹಿರಣ್ಯಕಶಿಪನ್ನ ಸಂಹಾರ ಮಾಡಕ್ಕೋಸ್ಕರವಾಗಿ ಅವರ ಒಂದು ವಿಶೇಷವಾಗಿರ್ತಕ್ಕಂತಹ ಗುರುಗಳ ಅನುಗ್ರಹದಿಂದ, ನಾರಾಯಣನ ಅನುಗ್ರಹದಿಂದ ಪ್ರಹ್ಲಾದರಾಜರ ಅವರನ್ನು ಉದ್ಧಾರ ಮಾಡೋಕ್ಕೋಸ್ಕರವಾಗಿ ಸಾಕ್ಷಾತ್ ಭಗವಂತ ನರಸಿಂಹದೇವರ ರೂಪದಲ್ಲಿ ಬಂದು ಹಿರಣ್ಯನ ಕಶುವನ್ನ ಸಂಹಾರವನ್ನು ಮಾಡಿದ್ದಾನೆ. ಎಲ್ಲಿದ್ದಾನೆ? ಯಾಕೆ ಸಂಹಾರ ಮಾಡ್ದ? ಪ್ರತ್ಯೇಕ ವಜ್ರಾಗಿತಾಹ, ಅವನ ಉಗುರುಗಳು ವಿಶೇಷವಾಗಿ ಅವನ ಉಗುರುಗಳಿಂದ ಮುಟ್ಟಿದಾನಂತೆ ಭಗವಂತ ನರಸಿಂಹದೇವರು. ಆ ಉಗುರಿಂದ ಸೀಳಿದ, ಉದುರವ ಸೀಳಿದನು, ಉದುರವ ಸೀಳಿದ ಅರಿಯು ಕರ್ಮಾಲೆ ಧರಿಸಿದನು. ಆ ಮಾಲೆಯನ್ನು ಹಾಕೊಂಡ್ಬಿಟ್ಟಂತ ಅವನು ಕರ್ಮಾಲೆ ಹಾಕೊಂಡಿದ್ದಾನೆ. ಸುರರು ದೇವತೆಗಳ ಪುಷ್ಪಾವೃಷ್ಟಿ ಸುರಿದಾರು, ದೇವತೆಗಳೆಲ್ಲ ಬಂದು ಕೂತಿದ್ದಾರೆ. ಅವನು ಹಾಕೊಂಡಿದ್ದಷ್ಟೆಲ್ಲ ಪುಷ್ಪಕವಾದ ವಿಮಾನದಲ್ಲಿ ಬಂದಿರತಕ್ಕಂಥ ಹೂಗಳು ಮತ್ತು ಮಾಣಿಕ್ಯಗಳು ಅವನ ಭಗವಂತನ ಮೇಲೆ ಬೀಳ್ತಾ ಇದ್ದದ್ದು. ಇದೇ ರೀತಿಯಾಗಿ ಸಾಕ್ಷಾತ್ ಭಗವಂತನಾಗಿರ್ತಕ್ಕಂಥ ಲಕ್ಷ್ಮೀ ನರಸಿಂಹದೇವರು ಉಗ್ರ ರೂಪದಂತೆ ತಾಳಿ ತಾಮಸ ಗುಣವನ್ನ ನಮ್ಮ ಗುರುಗಳಾಗಿರ್ತಕ್ಕಂಥ ರಾಘವೇಂದ್ರ ಸ್ವಾಮಿಗಳ ಹಿಂದಿನ ಅವತಾರ ಶಂಕುಕರ್ಣನಾಗಿ ಪ್ರಹ್ಲಾದ ರಾಜಾಗಿದ್ದಾಗ ಅವರು ಒಂದು ವಿಶೇಷವಾಗಿ ಮಂತ್ರವನ್ನ ಪಠಣೆಯನ್ನು ಮಾಡಿ ಆ ತಾಮಸ ಗುಣವನ್ನ ಕಮ್ಮಿ ಮಾಡೋದು ನರಸಿಂಹದೇವರಿಗೆ. ಉತ್ತತ್ತಾತಿತ್ಕಟತ್ಕುಡು ಪ್ರಕಟ ಗಡಗಡದ್ವಾನ ಸಂಘಟ್ಟನೋದ್ಯ ಉದ್ಯದ್ಬೂಢತ್ಫಲಿಂಗ ಪ್ರಕರ ವಿಕರಣೋದ್ವಾಗಿತೆ ಬಾಗಿತ ಅಂಗಾನ್. ಎಲ್ಲ ರೋಗ ರುಜಿನಗಳೆಲ್ಲ ಪರಿಹಾರ ಆಗಬೇಕು. ಯಾಕೆಂದ್ರೆ ರಾಘವೇಂದ್ರ ಸ್ವಾಮಿಗಳ ಹಿಂದಿನ ಅವತಾರ ಪ್ರಹ್ಲಾದರಾಜರಾದಾಗ ಈ ರಾಕ್ಷಸರನ್ನ ಸಂಹಾರ ಮಾಡೋಕ್ಕೋಸ್ಕರ ನರಸಿಂಹದೇವರು ಹೇಗೆ ಅವತಾರ ಮಾಡಿದ್ರು. ಕಲಿಯುಗದಲ್ಲಿ ಕಾಮಧೇನುವಾಗಿ ಕಲ್ಪವೃಕ್ಷರಾಗಿ ನಮ್ಮ ನಿಮ್ಮ ಗುರುಗಳಾಗಿರ್ತಕ್ಕಂಥ 700 ವರ್ಷದಲ್ಲಿ ಆಯುಸ್ಸು, 700 ವರ್ಷದ ಆಯುಸ್ಸಿನಲ್ಲಿ ವಿಶೇಷವಾಗಿ brundavana ದಲ್ಲಿ ಕೂತ್ಕೊಂಡು ಪ್ರತಿಯೊಬ್ಬರನ್ನೂ ಉದ್ಧಾರ ಮಾಡ್ತಾ ಇದ್ದಾರೆ. ಹಾಗೆ ಪ್ರಹ್ಲಾದರ ಕಾಲದಲ್ಲಿ ಪ್ರಹ್ಲಾದರಾಜರು ವಿಶೇಷವಾಗಿ ಅನುಗ್ರಹವನ್ನು ಮಾಡಿ ಅವರನ್ನ ಸಂಹಾರವನ್ನು ಮಾಡಿ ರಾಜರಾಗಿ ಮೆರೆತಿ ಮರೆತಿ ಇವಾಗ್ಲೂ ಮೆರೆಸ್ತಾ ಇದ್ದಾರೆ. ನರಸಿಂಹ ಕೇಳಿದ್ರೆ ನರಸಿಂಹದೇವರನ್ನ ಭಗವಂತ ನರಸಿಂಹದೇವರನ್ನ ಏನ್ ಬೇಕೋ ನಿನ್ಗೆ ಪ್ರಹ್ಲಾದ ಅಂತ ಕೇಳಿದ್ರಂತೆ. ಭಗವಂತ ನನಗೇನು ಬೇಡಪ್ಪ, ನಿನ್ನ ಸೇವೆ ಮಾಡೋ ಭಾಗ್ಯ ನನ್ಗೆ ಕೂಡ ಸಾಕು, ಇನ್ನೇನು ಬೇಕು? ಅಷ್ಟು ದೊರಕಿದ್ರು ಮತ್ತಷ್ಟರ ಆಸೆ, ಇಷ್ಟು ಬೇಡೆಂಬಾಸೆ ಕಷ್ಟ ಪಡು ಸುಖ ಕೊಂಬಾಸೆ, ಇಷ್ಟು ಜೀವನದ ಆಸೆ, ಕಷ್ಟನೇ ಬೇಡೆಂಬಾಸೆ ಪಡು ಸುಖವ ಕೊಂಬಾಸೆ. ಜೀವನದಲ್ಲಿ ಏನು ತೋಡೋಗಲ್ಲ ಭಗವಂತ. ಬರುವಾಗ ಬೆತ್ತಲೆ, ಹೋಗುವಾಗ ಬೆತ್ತಲೆ, ಬರೀ ಕತ್ತಲೆಯಲ್ಲಿ ಇದೆಲ್ಲವನ್ನು ಮಾಡಿಸ್ತಾ ಇರ್ತೀಯ ಭಗವಂತ. ಈ ಎಲ್ಲ ಕೆಲಸಗಳಿಂದ ವಿಶೇಷವಾಗಿ ನಮಗೆಲ್ಲರಿಗೂ ಅನುಗ್ರಹವನ್ನು ಮಾಡಪ್ಪ. ನಾನು ಯಾರು ಕರ್ಕೊಂಡ್ಬರ್ತೀನೋ ಕಲಿಯುಗದಲ್ಲಿ, ನಾನು ಯಾರು ಭಕ್ತರನ್ನು ಕರ್ಕೊಂಡ್ಬರ್ತೀನೋ ಅವನ್ನೆಲ್ಲರನ್ನು ಉದ್ಧಾರ ಮಾಡು ಅಂತ ಹೇಳ್ಬಿಟ್ಟಂತೆ ಪ್ರಹ್ಲಾದರಾಜ. ತಥಾಸ್ತು ಅಂದ್ಬಿಟ್ಟೆ ನರಸಿಂಹದೇವರು. ಹಾಗೆ ನರಸಿಂಹದೇವರು ಅವತಾರವನ್ನು ಮಾಡಿದ್ದಾರೆ.
ಆ ನರಸಿಂಹದೇವರ ಅವತಾರವನ್ನಾಗಿ ವಿಶೇಷವಾಗಿ ನರಸಿಂಹೋಖಿಲಾಜ್ಞಾನ ಮತದ್ವಾಂತ ದಿವಾಕರ ಜಯತೆ ಸುಜ್ಞಾನ ಸುಖಶಕ್ತಿ ಪಯೋನಿಧಿ. ಇಂತಹ ಗುರುಗಳ ಸ್ಮರಣೆಯನ್ನ ಪ್ರಹ್ಲಾದ ರಾಜರಾದಾಗ ಬಾರ್ದಿಕರು ಆದರು, ವ್ಯಾಸರಾಜರಾಗಿ ರಾಘವೇಂದ್ರ ಸ್ವಾಮಿ ಕಲಿಯುಗದಲ್ಲಿ ಕಾಮಧೇನು ಕಲ್ಪವೃಕ್ಷರಾಗಿ ರಾಘವೇಂದ್ರ ಸ್ವಾಮಿಗಳಾಗಿ ಅವತಾರವನ್ನು ಮಾಡಿ ಕಲಿಯುಗದಲ್ಲಿ 700 ವರ್ಷ ಆಯುಸ್ಸಲ್ಲಿ ಭಕ್ತರನ್ನೆಲ್ಲರನ್ನು ಉದ್ಧಾರ ಮಾಡೋಕ್ಕೋಸ್ಕರವಾಗಿ ಎಲ್ಲ ಹರಿಭಕ್ತರನ್ನ, ಭಗವದ್ ಭಕ್ತರನ್ನ ಎಲ್ಲರನ್ನು ಉದ್ಧಾರ ಮಾಡೋಕ್ಕೋಸ್ಕರವಾಗಿ, ಎಲ್ಲರನ್ನು ಭಗವಂತನಂತ ಕರ್ಕೊಂಡೋಗೋಸ್ಕರವಾಗಿ ಕಲಿಯುಗದಲ್ಲಿ ರಾಯರ ಒಂದು ಸ್ಮರಣೆಯನ್ನು ಮಾಡಿದಾಗ ಎಲ್ಲವೂ ಕಷ್ಟ ಪರಿಹಾರ ಆಗ್ತಕ್ಕಂಥ ಭಾಗ್ಯ ಇರುತ್ತೆ. ಸಂತಾನ ಭಾಗ್ಯ ಆಗಿಲ್ಲ, ಆ ಭಾಗ್ಯ ಆಗ್ತಕ್ಕಂಥ ಭಾಗ್ಯ ಇರುತ್ತೆ. ರಾಯರ ಒಂದು ಸ್ಮರಣೆಯನ್ನು ಮಾಡಿದಾಗ, ರಾಮದೇವರ ಒಂದು ಸ್ಮರಣೆಯನ್ನು ಮಾಡಿದಾಗ ನಿಮ್ಮ ಕಷ್ಟಗಳೆಲ್ಲ ಪರಿಹಾರ ಆಗ್ತಕ್ಕಂಥ ಭಾಗ್ಯ ಇರುತ್ತೆ. ಭಗವಂತ ನಿಮಗೆಲ್ಲರಿಗೂ ಒಳ್ಳೆ ಆರೋಗ್ಯವನ್ನ, ಭಾಗ್ಯವನ್ನ, ಧನಧಾನ್ಯಗಳನ್ನು ಕೊಟ್ಟು ಚೆನ್ನಾಗಿ ಕಾಪಾಡಲಿ ಅಂತ ಹೇಳಿ ಭಗವಂತನ ಪ್ರಾರ್ಥನೆ ಮಾಡ್ತಾ, ಹಂಸನಾಮಕ ಪಕ್ಷಿ ಆಗಿರ್ತಕ್ಕಂಥ ಯಾಗ ಹಾಲನ್ನು ತಗೊಂಡು ನೀರನ್ನು ಬಿಡುತ್ತೋ ಅದೇ ರೀತಿಯಾಗಿ ನಮ್ಮಲ್ಲಿರ್ತಕ್ಕಂಥ ಒಳ್ಳೆ ಗುಣಗಳನ್ನು ತಗೊಂಡು ಕೆಟ್ಟ ಗುಣಗಳನ್ನು ಬಿಟ್ಟು ನಮ್ಮನ್ನೆಲ್ಲ ಉದ್ಧಾರ ಮಾಡಿ ಅಂತೇಳಿ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ತಾ, ಪೂಜ್ಯಾಯ ರಾಘವೇಂದ್ರಾಯ ಸತ್ಯ ಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೇ ದುರ್ವಾದಿದ್ವಾಂತರವೇ ವಿಷ್ಣುವೇಂದ್ರಿಯವರಂದ್ರೆ ಶ್ರೀ ರಾಘವೇಂದ್ರ ಗುರುವೇ ನಮೋ ಅತ್ಯಂತ ದಯಾಳುವೆ. ಸರ್ವಂ ಶ್ರೀಕೃಷ್ಣಾರ್ಪಣಮಸ್ತು. ಮಧ್ವಾಂತರದ ಭಾರತದೇಶಾರ್ಪಣಮಸ್ತು.
ಪುಟ್ಟರಾಯರೇ, ಏನ್ ಮಾಡ್ತಿದೀರಾ?
ಪ್ರತಿದಿನ ನಮ್ಮ ಅಪ್ಪ ಅಮ್ಮ ನಿಮ್ಮ ಚಾನೆಲ್ನ ಎಲ್ಲ ವಿಡಿಯೋಗಳನ್ನ ನೋಡುತ್ತಾರೆ. ಆದ್ರೆ ಸಬ್ಸ್ಕ್ರೈಬ್, ಶೇರ್ ಮಾಡೋದು ಮರೆತಿದ್ದಾರೆ. ಅದಕ್ಕೆ ನಾನು ಸಬ್ಸ್ಕ್ರೈಬ್, ಶೇರ್ ಮಾಡ್ತಿದ್ದೆ, ಕಮೆಂಟ್ ಕೂಡ ಮಾಡ್ತಿದ್ದೆ. ಹಾಗಾದ್ರೆ ನೀವು ಕೂಡ ಸಬ್ಸ್ಕ್ರೈಬ್, ಶೇರ್, ಕಮೆಂಟ್ ಮಾಡಿ ಪ್ಲೀಸ್.
ॐ श्री राघवेन्द्राय नमः। ॐ श्री राघवेन्द्राय नमः। ॐ श्री राघवेन्द्राय नमः।